Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಇಂತಹ ಕನಸುಗಳು ಬಿದ್ದರೆ ಪಕ್ಕ ನಿಮ್ಮ ಅದೃಷ್ಟ ಬದಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳು ಕಾಣುವುದು ನಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಕಮಲದ ಹೂವು. ಕನಸಲ್ಲಿ ಕಮಲದ ಹೂವನ್ನು ನೋಡಿದ್ರೆ ಅದು ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ದೇವಿಯು ಆಗಮಿಸಲಿದ್ದಾಳೆ ಎಂಬುದರ ಸಂಕೇತ. ಇನ್ನು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಗಮನಾರ್ಹ ಬದಲಾವಣೆಯನ್ನು ನೀವು ಕಾಣುತ್ತೀರಾ. ಇದಲ್ಲದೆ ಅಂತಹ ಕನಸುಗಳು ಆರ್ಥಿಕ ಸಮಸ್ಯೆಗಳಿಂದ ನಿಮ್ಮನ್ನ ಮುಕ್ತಗೊಳಿಸುತ್ತೆ. ಇನ್ನು ಅಂತಹ ಕನಸುಗಳು ನಿಮ್ಮ ಆದಾಯದ ಇತರ ಮೂಲಗಳನ್ನ ಸೃಷ್ಟಿ ಮಾಡುತ್ತೆ ಅಂತ ಕೂಡ ಹೇಳ್ಬಹುದು. ಎರಡನೇದಾಗಿ ಹಾಲಿನಲ್ಲಿ ಸ್ನಾನ ಮಾಡುವ ಕನಸು. ಒಬ್ಬ ವ್ಯಕ್ತಿಯು ಕನಸಲ್ಲಿ ಹಾಲಿನಲ್ಲಿ ಸ್ನಾನ ಮಾಡುವುದನ್ನು ನೋಡಿದ್ರೆ ಅದು ತುಂಬಾ ಮಂಗಳಕರವಾದ ಕನಸು ಎಂದು ಪರಿಗಣಿಸಲಾಗುತ್ತೆ. ಅಂತಹ ಕನಸು ಕಾಣುವುದು ಅಂದ್ರೆ ನೀವು ಕೆಲವು ದೊಡ್ಡ ಆರ್ಥಿಕ ಲಾಭವನ್ನ ಪಡೆಯಲಿದ್ದೀರಿ ಎಂಬುದಾಗಿದೆ. ಅಂತಹ ಕನಸುಗಳು ನಿಮ್ಮ ಉತ್ತಮ ವೃತ್ತಿ ಜೀವನವನ್ನ ಸಹ ಸೂಚಿಸುತ್ತೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳು ನಿಮಗೆ ಪ್ರಗತಿಯ ಬಾಗಿಲುಗಳನ್ನು ತೆರೆಯುತ್ತದೆ. ನೀವು ಪ್ರಗತಿಯನ್ನು ಸಾಧಿಸಲು ಸಹ ಪ್ರಾರಂಭಿಸುತ್ತೀರಾ. ಅಂತಹ ಕನಸುಗಳು ನಿಮ್ಮ ಉತ್ತಮ ಆರ್ಥಿಕ ಸ್ಥಿತಿಯನ್ನು ಕೂಡ ಅರ್ಥೈಸುತ್ತೆ. ಮೂರನೆಯದಾಗಿ ಕನಸಲ್ಲಿ ಮಳೆಯನ್ನು ನೋಡುವುದು. ಸಾಮಾನ್ಯವಾಗಿ ಜನರು ತಮ್ಮ ಕನಸಲ್ಲಿ ಮಳೆಯನ್ನು ನೋಡುತ್ತಾರೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳು ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಇಂತಹ ಕನಸುಗಳು ಒಬ್ಬನನ್ನ ಶ್ರೀಮಂತನನ್ನಾಗಿ ಮಾಡುತ್ತೆ. ಇನ್ನು ನೀವು ಅಂತಹ ಕನಸನ್ನ ಹೊಂದಿದ್ರೆ ನೀವು ಹಠಾತ್ ಆರ್ಥಿಕ ಲಾಭವನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಹಳೆಯ ಹೂಡಿಕೆಗಳಿಂದ ನೀವು ಲಾಭವನ್ನ ಪಡಿಬಹುದು. ಇನ್ನು ಇದಲ್ಲದೆ ಮಳೆಯನ್ನು ನೋಡುವ ಕನಸು ಅಂದ್ರೆ ನಿಮ್ಮ ಪ್ರೀತಿಯ ಸಂಗಾತಿಯನ್ನ ನೀವು ಶೀಘ್ರದಲ್ಲಿ ಭೇಟಿಯಾಗುತ್ತೀರಾ ಅಂತ ಅರ್ಥ. ನಾಲ್ಕನೇದಾಗಿ ಕನಸಲ್ಲಿ ಒಳ್ಳೆಯ ಆಹಾರವನ್ನ ನೋಡುವುದು. ಇನ್ನು ನೀವು ನಿಮ್ಮ ಕನಸಲ್ಲಿ ಆಹಾರವನ್ನ ಸೇವಿಸುತ್ತಿರುವಂತೆ ಅಥವಾ ನಿಮ್ಮ ಕನಸಲ್ಲಿ ಒಳ್ಳೆಯ ಆಹಾರವನ್ನ ನೋಡಿದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳು ನಿಮ್ಮ ಒಳ್ಳೆಯ ಸಮಯದ ಆರಂಭವನ್ನ ಸೂಚಿಸುತ್ತೆ. ಅಂತಹ ಕನಸನ್ನು ನೋಡುವುದು ಅಂದ್ರೆ ನೀವು ದೊಡ್ಡ ಪ್ರಮಾಣದ ಹಣವನ್ನ ಗಳಿಸಲಿದ್ದೀರಿ ಅಂತ ಅರ್ಥ. ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನ ಕೂಡ ಕೇಳಬಹುದು. ಅಲ್ಲದೆ ಅಂತಹ ಕನಸುಗಳು ಮನಸ್ಸಿನಲ್ಲಿ ತೃಪ್ತಿಯ ಭಾವನೆಯನ್ನ ಪ್ರತಿಬಿಂಬಿಸುತ್ತೆ.